ಜಗನ್ಮಾತೆ ಉದಗಟ್ಟಿ ಉದ್ದಮ್ಮ ದೇವಿ ದೇವಸ್ಥಾನ ಉದ್ಘಾಟನೆ, ಲೋಕ ಕಲ್ಯಾಣಾರ್ಥವಾಗಿ ಹೋಮ ಹವನ ಆಯೋಜನೆ. ಬೈಲಹೊಂಗಲ ಪಟ್ಟಣದ ಮೌನೇಶ್ವರ ನಗರದಲ್ಲಿನ ಮರಡಿಬಾವಿ ಸಮೀಪ ಉದಗಟ್ಟಿ ಉದ್ದಮ್ಮ ದೇವಿ ದೇವಸ್ಥಾನ ಇಂದು ವಿಜೃಂಭಣೆಯಿಂದ ಲೋಕಾರ್ಪಣೆಗೊಂಡಿತು. ದೇವಸ್ಥಾನ ಉದ್ಘಾಟನೆ ಪ್ರಯುಕ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು.
ಜೈ ಮಂಗಲಂ. ಜಯ ಹರ ಮಂಗಲಂ ಮಂಗಲಮಯ ಮಹಂತ ಲಿಂಗದ ಶಿಖನೇ ಜಯ ಜಯ ಹರ ಮಂಗಲಂ. ಜೀವ ಪರಮರೈಕ್ಯ ಭಗವತಿ ಜಯ ಜಯ ಹರ ಮಂಗಲಂ. ಲಿಂಗವ ಪೂಜಿಸಿ ಲಿಂಗವೇ ಆಗುವ, ಲಿಂಗವ ಪೂಜಿಸಿ ಲಿಂಗವೇ ಆಗುವ ಇಂಗಿತವರ ಪ್ರೇಮ ಕಂಗಳಲಯನೇ ಜಯ ಜಯ ಹರ ಮಂಗಲಂ. ಮಂಗಲಮಯ ಮಹಂತ ಲಿಂಗದ ಶಿಖನೇ ಜಯ ಜಯ ಹರ ಮಂಗಲಂ. ನಾಮರೂಪ ಕ್ರಿಯಾ ಸೀಮೆಯ.
ಸಾನ್ನಿಧ್ಯ ವಹಿಸಿದ್ದ ವೇದಮೂರ್ತಿ ಸದಾಶಿವಯ್ಯ ಪತ್ರಿಮಠ ಶಾಸ್ತ್ರಿಗಳು ಕ್ರಾಂತಿನಾಡು ವಾಹಿನಿಯೊಂದಿಗೆ ಮಾತನಾಡಿ, ದೇವಸ್ಥಾನ ಲೋಕಾರ್ಪಣೆ ನಿಮಿತ್ತವಾಗಿ ಅಮ್ಮನವರಿಗೆ ಅಭಿಷೇಕ, ಲೋಕ ಕಲ್ಯಾಣಾರ್ಥವಾಗಿ ಹೋಮ ಹವನ ಹಾಗೂ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಸೇರಿದಂತೆ ಮಹಾಪ್ರಸಾದ ಸೇವೆ ನೆರವೇರಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮ್ಮ ಬೈಲಹೊಂಗಲದ ಮೌನೇಶ್ವರ ನಗರದ ಮಡಿಬಾವಿ ಹತ್ತಿರ ಉದ್ದಮ್ಮ ದೇವಿ ದೇವಸ್ಥಾನ ನೂತನವಾಗಿ ನಿರ್ಮಾಣವಾಗಿದ್ದು, ಇವತ್ತು ಅದರ ಉದ್ಘಾಟನೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೆರವೇರಿಸಲಾಯಿತು. ಅದೇ ರೀತಿ ಉದ್ದಮ್ಮ ದೇವಿಗೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಹಾಗೂ ಮಹಾರುದ್ರಾಭಿಷೇಕವನ್ನು ಬೆಳಗ್ಗೆ ಸರಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನೆರವೇರಿಸಲಾಯಿತು. ಹೋಮ ಹವನಗಳನ್ನು ನೆರವೇರಿಸಿದ್ದೇವೆ. ಅದೇ ತೆರನಾಗಿ ಲೋಕ ಕಲ್ಯಾಣಾರ್ಥವಾಗಿ ಗಣಹೋಮ ಹಾಗೂ ನವಗ್ರಹ ಹೋಮ ಹಾಗೂ ಚಂಡಿ ಹೋಮವನ್ನು ನೆರವೇರಿಸಲಾಯಿತು. ಮುತ್ತೈದೆಯರಿಗೆ ಉಡಿ ತುಂಬಿದ ನಂತರ ಮಹಾಪ್ರಸಾದವನ್ನು ನೆರವೇರಿಸಲಾಗುವುದು. ಸಕಲರಿಗೂ ಅಮ್ಮನವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ನಾವು ಬಯಸುತ್ತೇವೆ.